ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. 7 ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಿಲ್ಲ ನಂಜೇಗೌಡನ ಹೆಸರು. ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ತಿರ್ಲಿಲ್ಲ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ. ಯಾಕಂದ್ರೆ ಕೊಟ್ಟ ನಿಂಗೆ ನಂಜೇಗೌಡ ಗೌರವ ನಿನ್ಗಾಗೋದು, ಗೌರವ ನಿನಗಾಗೋದು. MLA ಆಗಿರೋ ನೀನು, ನಾವು MLA ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಮಂತನ ಮಾತಾಡ್ತೀಯಾ? ನಿಮ್ಗೆ ಏನಂತ ಗೊತ್ತ ಮೇಲೆ ನೀನ್ ಮಾಡಿರೋ MLA ಮಾಡಿದ ಏನಕ್ಕೆ ಜನ, ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದಿಲ್ಲ. ನಿನ್ಗೆ ಬರೀ 600 ಓಟು. ಮಾಲೂರು ಅಭಿವೃದ್ಧಿ ಅಂತ ಹೇಳಿ ಯೋಚನೆ ಮಾಡಿದ್ರೆ ನಿನ್ಗೆ 600 ಓಟ್ ಮೇಲೆ ಜಾಸ್ತಿ ಬರಲ್ಲ. ದುರಂಕಾರವಾಗಿ ನಾನು ನಿಮ್ ತಂಟೆ ಬಂದಿಲ್ಲ, ಕೋರ್ಟ್ ಕೇಸ್ ಹಾಕಿದ್ರೆ ತಪ್ಪು ನಿಮಗೆ. ಜೋರಾಗಿ ಮಾತಾಡೋದು. ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿಡ್ದಂತೆ, ನಿನಗೆ ಹುಚ್ಚಿಡ್ಬೋದಲ್ಲ, ನಿನಗೆ ಹುಚ್ಚಿಡ್ಬೋದು ನಂಜೇಗೌಡ. ನಮ್ಮ ಕಾರ್ಯಕರ್ತರಿಗೆ ಹುಚ್ಚು ಬಂದು ಕರೆಕ್ಟ್. ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ, ನಮ್ಮ ಹುಡುಗರಿಗೆ ನಿಮ್ಗೆ ನೋವಾ ನೋವಾ ಈ ತರ ಮಾತಾಡ್ಬೇಕಂತ ನೀವು ಅಂತಾರದು. ನಿಮ್ MLA ಮಾಡಿ ಏನ್ ಮಾಡಿದ್ದೀನಿ ನೀನು? ಮಾಲೂರು ನಮ್ಮ ಮಾಲೂರು ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು MLA ಆಗಿ ಅದಕ್ಕೆ ಏನು ರಾಜಕೀಯಕ್ಕೆ. ನೀನು ಮಾಲೂರು ಬಗ್ಗೆ ಒಂದು ಯೋಚನೆ ಮಾಡ್ದವನಲ್ಲ. ಮಾಲೂರು ಜನ ನಮ್ಮ ಮಾಲೂರು ನಮ್ ಲೋಕಲ್ ಅಂತೀಯ. ಡೈರಿಗೆ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾಲೂರು ಅವ್ರು ಕಾಸು ತಗೊಂಡ್ ಮಾಡ್ತೀನಿ ನೀನು. ಇದ ಮಾಲೂರು ಕೊಟ್ರೆ ನೀನು ಕಾಸುಗಳು ವಸೂಲಿ ಮಾಡಿ ಆ ಓನ್ ಕೆಲಸ ಕೊಡ್ಸಕ್ಕೆ ಮಕ್ಕಳನ್ನ ಬಿಟ್ಟು ವಸೂಲಿ ಮಾಡಕ್ಕೆ ಮಾಲೂರು ಅವ್ರಿಗೆ ಮಾಲೂರವ್ರಿಗೆ ಮಾಡ್ತಾ ಇರೋದು ನೀನು. ಆ PDOಗಳ ಹತ್ರ ಎಲ್ಲ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ ಹಾಳು ಮಾಡಿಕ್ಕಿದ್ಯಾ. ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ. ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕಂತೀಯ, ಅವ್ರ ಮನೆಗೆ ಬಂದು ಇಡ್ತಾರೆ ಜನಗಳಿಗೆ. ತಾಲೂಕು ಆಫೀಸ್ ಏನ್ ಮಾಡಿಕ್ಕಿದ್ಯಾ ಗೊತ್ತಾ ನಿನ್ಗೆ ನಂಜೇಗೌಡ? ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿತ್ತು ನಿನ್ಗೆ. ಒಬ್ಬ ಯಾರೋ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಮಲಗಿಬಿಡೋದು ಉತ್ತರ ಕುಮಾರ್ ಮಲಗ್ದಂಗೆ. ಇವಾಗ ಮಲಗಪ್ಪ, ಕಿಕ್ ಕೊಡ್ತೀನಿ, ದಿನ ಹಿಂಗೆ ಮಾತಾಡ್ತೀನಿ, ಮಾತಾಡ್ಸ್ಕ. ಇನ್ನೂ 24 ಜನ MLAಗಳು ಅವ್ರೆಲ್ಲ ನಂಬರ್ ತಗೊಂಡು ನಾನು ಮಾತಾಡೋದೆಲ್ಲ ಅವ್ರು ಬಿಡ್ತಾ ಇರ್ತೀನಿ, ನೀನ್ ಕೇಳಿಸ್ಕ. ಆಗೋದಾ? ಲೈವ್ ಬಿಡ್ರಪ್ಪ, ಲೈವ್ ಈಗ ಒಂದು ದಿನ ಸೋಷಿಯಲ್ ಮೀಡಿಯಾ ಬರೋನಲ್ಲ, ಲೈವ್ ಬಿಡ್ರಿ ದಿನ ಹೇಳ್ತೀನಿ. ಒಂದು ಚೈನ್ ಬೋರ್ಡ್ ತಗೊಂಡ್ಬಿಡು, ಬೋರ್ಡಿಸ್ಕೊಂಡು ಜಾಗನ ಲೈವ್ ಬಿಟ್ಬಿಡು ಹೇಳ್ತೀನಿ. ಇದು ನಿನ್ ಕೆಲಸ. ಒಂದು ದಿನ ಮಾಲೂರು ಬಂದು ಯೋಚನೆ ಮಾಡಿಲ್ಲ ನೀನು. ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಹುಬ್ಬುತ್ತೀಯ ದುರಂಕರನ. ಏನ್ ಮಾಡ್ತೀನಿ ನೀನು? ಅದ್ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದು ಕೇಸ್ಗಳು ಹಾಕ್ಸ್ತಿರ್ತೀಯ. ಹಾಕ್ಸು, ನೀವು ಒಪ್ಪನ್ ಕೊಟ್ಟಿದ್ರೆ ಯಾರ್ಯಾರು ಹಾಕ್ಸ್ತಿ? ಹಾಕ್ಸು ಕೇಸ್.
ಇಲ್ಲಿ ಒಬ್ಬ ಕಾರ್ಯಕರ್ತನ್ ಬಿಟ್ರೆ ಅಮಿತ್ ಶಾ ತಂಟ ಹೋಗ್ತದೆ, ಹುಷಾರ್. ನೀವೇನೋ ಡ್ಯೂಟಿ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ ಅವ್ರು ಬಂದ್ಬಿಡ್ತದೆ. ಕೌಂಟಿಂಗ್ ಹೊಡಿತೀನಿ, ಬೇಜಾರಾದಾಗ ಹೊಡಿತೀನಿ, ನೋಡ್ಕೊಂಡಾಗ ಹೊಡಿತೀನಿ. ನಿಮ್ ನಿಂದ ನಿನ್ನಂಗೆ ಕಳ್ತನ ಮಾಡಿ ಲೂಟಿ ಮಾಡಿ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಲ್ಲ ಪಟಾಕಿ, ಅವರವರು 15,000 20,000 ಸಂಬಳಕ್ಕೆ ದುಡ್ಡು ಮಾಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಹೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು PR ಪಟಾಕಿಗಳಲ್ಲ, ತೋರಿಸ್ಕೊಳ್ಳೋ ಪಟಾಕಿ ಅಲ್ಲ. ನೀವು ಹೆಂಗ್ ನೀನ್ ಎಂತವನಂದ್ರೆ ನನಗ್ ಕೈ ಕೊಟ್ಟೆ, ನನ್ನ ಹತ್ರ ಬೇಡ ಬೇಡ, ನೀನ್ ಗೆದ್ದು ನಿನ್ನ ಹೆಸರು ಕೂಡ ಬರ ನಂಗೆ. KH ಮುನಿಯಪ್ಪನವ್ರು ಕೈ ಕೊಟ್ಟೆ ದೇವರಂತ ಮನುಷ್ಯ. ಇವತ್ತು ಇನ್ನೇನೋ MLA ಆಗಿರೋದು KH Muniyappa ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ತಪ್ಪಿಸಿದ್ರೆ KH Muniyappa ನಿನಗೆ ಅದನ್ನು ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ, ಎಲ್ಲಿ ನಡೀತದೆ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ CM CM ಇವ್ನು ಯಾರು ಬೇಡ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್. ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು CM ಮಾಡ್ತಾರೆ ಅವ್ನ ಕಡೆ. ಇವ್ನು ಮಾಡಿರೋ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕೊಂಡು ಮಾಡಿದ್ದೀನಿ ನೀವು. ತೊರ್ನಳ್ಳಿ ಬಂಡೆ ವರ್ಷ 10 ಎಕರೆ ಬಿಡೋದೇ ಇಲ್ಲ. ಇನ್ನು 100 ವರ್ಷ ಬಿಡಲ್ಲ, ಅದನ್ನ ಎತ್ತು ತಿಂಪಿ ಹೋಗ್ಬೇಕು ಬಿಡ್ತೀರಲ್ಲ. ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಾನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ ಅವ್ನ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾರನ್ನು ಸೇರಿಸಿ ಬಿಡ್ತೀನಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದ್ದಕ್ಕೆ ತಡ್ಕೊಂಡು ಹೋಗ್ತಾನೆ ಹೈಕೋರ್ಟ್ಗೆ. ರೀಕೌಂಟಿಂಗ್ ಅರ್ಜಿ ಹಾಕಿದ್ದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವ್ನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನ್ ಎಷ್ಟು ತಿಂದಿದ್ರು ನಿನ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿದ್ರೆ ಸುಮ್ಮನೆ ಎಲ್ಲೋಗೋದು ನಾವು? AC ಹತ್ರ ಹೋಗಂಗಿಲ್ಲ, DC ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದು ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ ಎಲ್ಲಿ ಡೈರಿಲಿ ಇವನು ತಿಂದು ಲೂಟಿ ಮಾಡಿರೋದು. ಇವತ್ತು SN 9 ಬಂದಾರ ಅಲ್ಲಿ ಕಾತ್ಕೊಂಡವ್ರು. ಏನಕ್ಕೆ ಇವ್ನು ತಿನ್ನಕ್ ಕೊಡಲ್ಲ ಅಲ್ಲಿ, ದಿನಾ ಕಾಯಿಲೆ ಅಲ್ಲ ನಿಮ್ ಪಾರ್ಟಿ ಅವರೇ, ನಿಮ್ಗೆ ಕಾಯಿಲೆ ಮಡಗಿದೀನಿ, ಅವ್ರಿಗೆ ಇವತ್ತು ತಿನ್ನ ಮಾಡೋಣ, ಅಲ್ಲಿ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಬರ್ತಾನೆ, ನಿಮ್ಗೆ ಅಷ್ಟು ಕೊಡ್ತೀನಿ. ನೀವು ಎಲ್ಲಾ ಪೂರ್ತಿ ಸಿಸ್ಟಮ್ ಹಾಳು ಮಾಡಿರ್ತಾರೆ. ಏನ PDO ಹತ್ರ ತಿಂಗಳು ತಿಂಗಳು ವಸೂಲಿ, RIಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು ನನ್ನ ಲೋಕಲ್, ಅವ್ಯಾರೋ ಮಣ್ಣು ಹಾಕಿದ್ದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಕೊಡ್ದು ಅಂತ ಹೇಳಿ ಈ ಚೇಳಗಳನ್ನು ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದು. ಯಾಕ ಹಾಕ್ಬಾರ್ದ? ನಾನು ಹಾಕ್ತೀನಿ ಪಾಪ, ಅಡ್ಡ ಹಾಕ್ಬಾರ್ದು. ನಾನ್ ಏನ್ ಹಾಕಲ್ಲ ಅಂದ್ರೆ ಹಳೆ ದಿನದಿಂದ ಜನ ನೋಡಿ ಉಗಿಲಿ ಅಂತ, ಅವ್ರ ಬುದ್ಧಿಯಿಂದ ಪಾಪ ಹಾಕಕ್ ಹೋಗಿ ಎಲ್ಲಿ ತನಕ ಹೋಗ್ಬಿಟ್ಟಿದ್ದೀನಿ ನೀನು? ದೊಡ್ಡ ಓಹೋ, ಇದೇನ್ MLA ಇವ್ರ ಮನೆಕ ಇವ್ರಕ್ಕೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು.
ಮಾತಾಡಿದ್ರೆ ಹೊಸಕೋಟೆ.
ಹೊಸಕೋಟೆಗೆ ನಿಲ್ತೀನಿ, ಹೊಸಕೋಟೆಗೆ ನಿಲ್ತೀನಿ, ಎಲ್ಲಿ ಬೇಕು ನಿಮ್ಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು, ಡ್ಯೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ ತಿನ್ನಕ್ಕ? ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು. ನಾಳೆ ಏನಾರ ತಿರುಗಿ ಶುರು ಮಾಡಿದ ತಿರುಗಿ ಬುಧವಾರ ಆದ್ರೆ ಊರಬ್ಬ ಇನ್ನೆಲ್ಲ ಇನ್ನೂ ತಕಂತೀನಿ ನಿಂಗೆ. ಇನ್ನು ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಂಡು ಫೇಕ್ ಅಕೌಂಟ್ ಮಾಡಿ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟ್, ನಿಮ್ಮದೇ ವಿಡಿಯೋಗಳು, ನೀವು ಯಾರು ಅಂತ ಹೇಳ್ಬಿಟ್ಟೆ ಮಾತಾಡ್ರಿ. ಇವ್ ಅಪ್ಪನ್ ಕೊಟ್ಟಿದ್ರು ನೀವು ಮುಟ್ಲಿ ಮಾಡೋ, ನಿಮ್ಮನ್ನ ಏನೇನ್ ಮಾಡ್ತಾರೆ ಮಾಡಿ. ಪೊಲೀಸರು ಇಟ್ಕೊಂಡು ಪೊಲೀಸರು ನೋಡಿ, ಪೊಲೀಸರ ನಿಮ್ ಪೊಲೀಸರು ನಿಮ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ ಅವ್ರು ಬರ್ಸೋದು ಕೇಸ್ ಹಾಕ್ಸ್ತಿದ್ರು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕೋಕೆ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವೆ ನೋಡ್ತಾ ಮೇಲೆ ಅವ್ರನ್ನ ನಿನ್ ಜೀವನ ಹಾಳು ಮಾಡಬೇಡ. ನಿನ್ನ ಮೇಲೆ ಎಷ್ಟು ಕೇಸ್ಗಳು ಇರೋದು? MLA ಆದಾಗಿಂದ MLA ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ಕಾದ್ರೆ ಇಡಿ ಬರ್ತದೆ. ನೀನ್ ಇಡಿ ಅಂತ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರು ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ ಯಾರು ನಿಮ್ಗೆ ಮಾಡಲ್ಲ. ನೀನು ಮಾಡಿದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲಸ. ಹಾ, ನಿಖಿಲ್ ಕುಮಾರಸ್ವಾಮಿ ಬೈತೀಯ ನೀನು? ಹುಡುಗ ಅಂತೀನ? ಏಕವಚನ ಮಾತಾಡ್ತೀಯ ಅದ್ರ ಬಗ್ಗೆ? ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋದು ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿದ್ದಾನೆ ಸಪೋರ್ಟ್ ನೀನು ಅವ್ರ ಕೈಲಿದ್ಯಾ?
ಮೊನ್ನೆ ಮನೆ ಬಾಗಿಲು ಸೇರ್ಸಿಲ್ಲ ಅಂತ ಹಾಕಿ ಹಾಕಿದ್ರಂತೆ.
ಎಲ್ಲಿ ಸಪೋರ್ಟ್ ಬಾ. ಅವ್ರೇನೋ ನಮ್ಮ ಮೇಲೆ ಒಬ್ಬರ ಮೇಲೆ FIR ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗ್ಬಿಡ್ತೀವಿ. ಇವ್ನು ಮಾಡಿರೋ ಕಳೆ ಕೆಲಸಗಳೆಲ್ಲ ಹೇಳ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೊಸೆಗಳು ಕೂಡ ಮಾತಾಡಿಸ್ತಿದ್ವಿ ಮಾಡಿರೋ ಕೆಲಸಗಳೆಲ್ಲ ದೊಡ್ಡ ಕೆಲಸಗಳು. ಡ್ಯೂಟಿ ಮಾಡಿ ನಾವು ಮಾಡೋ ಜನತೆ ಮನವಿ ಮಾಡ್ತೀನಿ, ನೀವ್ ಎಚ್ಚೆತ್ಕೊಂಡ್ರಿ. ನನಗೆ MLA ಆಗಕ್ಕೆಲ್ಲ ಬಂದ್ರೆ ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವು ಹಾಕೊಂಡಿದ್ವಿ. ಇವನ್ ಕೈ ನೋವು ಕೋರ್ಟ್ ಬಗ್ಗೆ ಮಾತಾಡೋದು. DC ಮೇಲೆ ಸ್ಟಿಚಸ್ ನಾನ್ ಪಾಸ್ ಮಾಡ್ಸಕ್ಕಾಗ್ತದ? ತಪ್ಪು ಲೋಪದೋಷ ಇದ್ರೆ ತಾನೆ. ರಿಸಲ್ಟ್ ಏನಾಗ್ತದ ನಿಮ್ಮ ಮನೆಗೆ ನಂಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾರಿಗೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, 17C ಫಾರಂಗೆ ಸಿಗ್ನೇಚರ್ಸ್, ಇವೆಲ್ಲ ಸಹಜ ಅಲ್ಲ. ಅದಕ್ಕೇನು ಕೋಪ ಎಲ್ಲ ರಿಕೌಂಟಿಂಗ್ ಹಾಕ್ಬಿಟ್ಟಾರೆ, ಹುಚ್ಚಿಡ್ಬಿಟ್ಟದು. ನಿಮ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಚ್ಚಿ ಹಿಡಿತಾರೆ, ನೀವು ಲಕ್ಕ ಗಿಕ್ಕ ಹೊಡಿತಾ ನೀವು ಹಾಲ್ ತಿಂದ್ರೆ ದುಡ್ಡಿಗೆಲ್ಲ. ಆಮೇಲೆ ನೋಡಿ MLA MLA ಅನ್ಕೊಂಡೇ ಇರ್ಬೇಕು, ಮನೆ ಮ್ಯಾಗ ಮನೆಗೆ ಮಾಡಿಕೊಂಡು ಕೂತ್ಕೋಬೇಕು ಎಲ್ಲ ಖಾಸಗಿ ಮ್ಯಾಗೆ. ಅದೇ ಆಗೋದು ನಿಮ್ಗ. ಎಷ್ಟು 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 ನಾವು ಹಿಂಗ್ ಕರೆದ್ರು ಬಾಯಲ್ಲಿ ಅಲ್ಗ ಮಾತ್ರೇ ಬರ್ತಾವ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿ ಮೊದ್ಲಿಂದ ನಾವೆಲ್ಲಿ ಜನಗಳ ಜೊತೆ ಬದುಕಿರೋ, ನೀನ್ ಜನಗಳ ಜೊತೆ ಯಾವ ಬದುಕಿದೆ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯೋ ಏನ್ ಜಪ ತಿನ್ನಾಗ ಸಪೋರ್ಟ್ ನನ್ನ ಮಾಲೂರು, ನನ್ನ ಜನ. ಅಯ್ಯೋ ನಾನಿಲ್ಲ ಅಂದ್ರೆ ಮಾಲೂರ್ನ ಬೇಜಾರ್ ಮಾಡ್ಕೊಂಡು ನೀನು ಇವಾಗ ಸಾಕು ಅಂತ ಹೇಳ್ತಾರೋ. ಈಗ ರೀಕೌಂಟಿಂಗ್ ಆದ ಆಗ್ತಾ ಇದ್ದಂಗೆ 100 ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು ಸ್ವಾಮಿ ಆ ನಂಬರ್ಗಳೆಲ್ಲ ಕೊಟ್ಟು ತಿರು BP rice ಆಗ್ತದೆ ನಿನ್ಗೆ. ಇನ್ನು ಅವ್ರನ್ನಾಗಿ ಹಿಡಿತೀಯ? ಬೇರೆ ಅವ್ರೆ ಯಾವಾಗಲಿ ಫಸ್ಟ್ ಇಲ್ದೋಗ್ಲಿ. ಯಾರ್ಯಾರು ನಿಮ್ಗೆ ಹೇಳೋದು ಬೇಡ ಪಾಪ, ಅವರು ಕಾನ್ಫಿಡೆನ್ಸ್ ಆಗವ್ರೆ, ಅವರೆಲ್ಲ ನೆಕ್ಸ್ಟ್ ಒಂದು 100 ಓಟ್ಸ್ ಬರ್ತೀನಿ ಅಂತ ಹೇಳೋದು ಹೋಗಿ. ಅದೇನು 2 ವರ್ಷ ಏನೋ ಸಣ್ಣ ಪಣ್ಣ ಒಂದು ಕಾತ್ಕೊಂಡು ಕೂತವ್ರೆ. ಯಾರು ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು CL7ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ರು. ಕಾಂಗ್ರೆಸ್ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಕೇಳ್ತಾ ಇರುತ್ತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕೊಂಡ CL7 ಲಂಚ ಕೊಟ್ಟಿ ಯಾರಿಗೂ ಇಲ್ಲ. ನೀನು ನಿಮ್ಮ ಮಕ್ಕಳು ನಿಮ್ಮ ವರ್ಷ ಮಾತ್ರ ತಿನ್ನಕ ನೀನು MLA. ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು. ಅದೇನಾ ಒಂದು ಇದು ಮಾಡಿದ್ಯಾ ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ಅಡ್ಡ ಸೆಂಟ್ರು. ಇವತ್ತೇ ಹೋಗ್ತೀನಿ, SP ಹತ್ರ ಮಾತಾಡ್ತೀನಿ, IG ಹತ್ರ ಮಾತಾಡ್ತೀನಿ. ನೀನು MLA ಆಗಕ್ಕೆ ಒಂದು ದಿನ ಕೂಡ ನಾಯಕ್ಕಿಲ್ಲ. ಏನೋ ಹಣೆ ಬರ ಮಾಡಿಬಿಟ್ಟವ್ರು MLA ಅಂತ ಮಾಡಿದ ಜನಗಳು. ನಾವು ಅವ್ರನ್ನ ಮಾತ್ರ ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಆ ಮಟ್ಟಕ್ಕೆ ತಂದಿಟ್ಟಿದ್ದೀವಿ. ಮಾತ್ರ ನಮ್ಮ ಪಾಡಿನ ಒಂದು ದಿನ 7 ವರ್ಷ ಆಗಿದೆ, ಒಂದು ಖುಷಿ ಹಾಕ್ಕೊತ ಇರ್ತೀವಿ ನಾವು. ನನ್ನ MLA ನೀನ್ ಮಾಡಿದ್ಯಾ? ನನ್ನನ್ನು ನೀನ್ ಕರ್ಕೊಂಬಂದ ಮೂಟಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡು ಆ ಶೆಟ್ರ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡಿದ್ರು. ನಮಗೆ ಊನಾಲ್ಕು ಪಟಾಕಿಗೆ ದುಡ್ಡಿದ್ದಲ್ಲ ನೀನು. ಎಲ್ಲ ನಮ್ಮ ನಿಮ್ಮ ಕ್ಷೇತ್ರದ ರಾಮಕೃಷ್ಣ ಇರ್ಬೋದು, ಬನಲಿ ಮುನ್ಸ್ವಾಮಿಗೌಡರು ಇವರೆಲ್ಲ ಇದೀರ ಸಾಕ್ಷಿ. ಅವ್ರ ಕೈಲಿ ಹೇಳ್ ಕಳ್ಸೋನೆ ಏನಕ್ಕೆ ಊನಾಲ್ಕು ಪಟಾಕಿ ನೀನ್ ನನ್ನ ಮೇಲೆ ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ 4 ದಿನ ಗೇಟ್ ಬ್ಯಾಗ್ ಹಾಕೊಂಡು ಬರ್ತಾ ಇದ್ಯಾ? 6 ತಿಂಗಳು ಕೃಷಿ ಮುಚ್ಚಾಗಿ ಬರ್ತಾ ಇದ್ಯಾ? ದ್ವೇಷ ಬೇಡ, ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕೊಂಡು ಏನೋ ಕೇಸುಗಳು ಹಾಕ್ಸ್ಬಿಡ್ತಾನೆ ಎಲ್ಲರ ಮೇಲೆ, ಅವನು ಕಿರಣ್ ಮೇಲೆ. ಯುವ ಮೋರ್ಚಾ ಅಧ್ಯಕ್ಷನವನು ಹುಷಾರು ತಿಳ್ಕ, ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿಮ್ಮ ಮಗನ ಕೈ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತು ಅಮಿತ್ ಶಾ ಅವ್ರು ಬರಿತೀವಿ, ನಿನ್ ಕೈಲಾಗಿ ನೀನ್ ಮಾಡು, ನನ್ ಕೈಲಾಗಿ ನಾ ಮಾಡ್ತೀನಿ. ಆಗಲ್ಲ. ಎಷ್ಟು ಜನ ಸುಮ್ಮನೆ ನೀನು ಮಾಡ್ತಾ ಇರೋ ಅಂತ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರನ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರು ಅಂದ್ರೆ ಕರ್ನಾಟಕ ಕರಪ್ಷನ್ ಇದು ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಆದ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? 70 ಬ್ಯಾಲೆಟ್ ಪೇಪರ್ ಮೊದಲೇ ನಾನು ಹಿಂದಿನ ಮುಟ್ಟಾವಣ ಮನೇಲಿ ಇಟ್ಕೊಂಡು ಒಳಗೆ ತೆಗೆದು ಹಾಕ್ಬಿಟ್ಟು ಆಗಿದ್ ನೀನು. ಎಲ್ಲ ಗೊತ್ತಿಲ್ಲ ನನಗೆ, ನಿನ್ ಕಥೆಗಳೆಲ್ಲ ಹೇಳ್ಬೇಕಾ?
ಎಷ್ಟು ಎಷ್ಟು ನೋಡೋದು ನೀನು ಸುಮ್ನೆ ಏನೋ ತಿಳಿ ಸಾಯ್ತೇನ. ಕೆರೆ ಮರ ಕೊಟ್ಟಿದ್ದೆ ಮನಸ್ಸು ಕೆರೆಯಲ್ಲಿ 35 ಕೋಟಿಗೆ 10-15 ಕೋಟಿ ತಿಂದು ಹಾಕಿದ್ಯಾ. ಇನ್ ಯಾರು ಕೇಳೋರಿಲ್ಲ. ನಾನು ಸುಮ್ಮನೆ ಬಿಟ್ಟಿದ್ದೀನಿ. ನಾನು ಕೋರ ರಾಜಕಾರಣಿ ಅಲ್ಲ. ದಿನ ಬಂದಲ್ಲಿ ಏನು ಏಸಿಗೆ ಬಿಟ್ಟದೆ, ದಿನ ಅಲ್ಲಿ ಸಾಯಕ್ಕೆ. ನೀನು ಹುಟ್ಟಿರೋದೇ ಅದಕ್ಕೆ. ಏನಕ್ಕ? ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕೆ ಹೇಳಿದ್ರೆ ಅದನ್ನ ತುದಿತಾ ಇರ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೇಷ ಮಾಲೂರಲ್ಲಿ ತಿಳ್ಕೋಬೇಕಂದ್ರೆ ಈ ಮಾರದೇಶ ಹಾಕೊಂಡು ಹೋಗೋರಂತೆ. ಮಾರ ಮೊನ್ನೆ ಕಾಲದಲ್ಲಿ ಒಂದ್ 5 ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಾಡ್ತಾರೆ ಜನ. ಏಕವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ. ದಿನ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಯಾರು ಸಣ್ಣ ಸಣ್ಣ ಹುಡುಗರು ಬಿಡ್ತೀವಿ, ಅವ್ರು ಕೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೋಗಿ ನೀವು ಬರಕ್ಕೆ ಹೋಗ್ಬೇಡ್ರಿ, ನೀವು ಸಹಿ ಹಾಕಬೇಡ್ರಿ ನಿಮ್ಮ ಹತ್ರ. ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಬಿಡಿ. ಇವಾಗ ನೋವಾ ನಮ್ಗಾಗಿರೋದು, ನಮ್ಗೆ ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದ್ವಿ. ಅದಕ್ಕೇನು ನನಗೆ ಹುಚ್ಚಿಡ್ಬೋದಂತೆ, ಇವನು ಹುಚ್ಚಿಬಿಡ್ತಾನೆ. ನಾನು ಯಾವುದು ಬೆಳಗ್ಗೆ ರಾತ್ರಿ ಬೆಳಗ್ಗೆ BP sugar rice ಆಗಿ ಬೆಳಗ್ಗೆ ಸಾಯ್ತಾವನೆ. MLA ನೀವು ಕಾಂಗ್ರೆಸ್ ಅನ್ನು ವೆಂಟಿಲೇಟರ್ ಇದೆಯಾ ತಿಳ್ಕೊಂಡು ನಂಜೇಗೌಡ? ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಇದ್ದೆ ನೀನು ತೆಗೆದಿದ್ದು 5 ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಂದೊಂದ್ ಬೇಡ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರೆ ಇವ್ನು ಯಾಕೆ ವಚನದಲ್ಲೇ ಮಾತಾಡ್ಸ, ಏನ್ ಮಾತಾಡ್ ಮಾಡೋದು, ಇವ್ನು ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ 1000 ವಿಡಿಯೋ ಮಾಡತ್ತ ನಾಳೆ ಏಕ್ ವಚನದಲ್ಲಿ ಮಾತಾಡ್ತೀಯಾ ನನ್ ಮೇಲೆ? ನಾವು ಗೌರವ ಬದುಕಿರೋದು ನಿನ್ನಂಗೆ ದುಡ್ಡುಗೋಸ್ಕರ ಸಹಾಯಕಾಲ ಬಂದಿರೋದು ನಾನು. ನೀನು ಏನ್ ತೆಗಷ್ಟು ಬೆಂಕಿ ಹಾಕ್ತು, ಆ ಕಾಂಗ್ರೆಸ್ ಇದು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ MLA ಮಾಡ್ದ, ಏನಾಗ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು KH ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ನೋಡ್ಬೇಕು. ಅವ್ರು ಸೀಟ್ ಕೊಡ್ಸಿಬಿಟ್ಟು ನೀನು MLA ಇಲ್ಲ, ಅವ್ರು ಏನು ಇಲ್ಲ, ಅವ್ರಿಗೂ ಇಟ್ಟಿದ್ದೆ ನಾನು. ನನಗೆ ನೀನು ಜೈತ ಆಗಲಿಕ್ಕೆ ನನ್ನ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಹಿಡ್ತಾ ಬಂದಿದ್ದು ಡಾಕ್ಟರ್ ಸಪ್ತಮ ಗುಟ್ಟದ ಮೇಲೆ ಕಾಸು ಬಂದಿದ್ದು ವಿಡಿಯೋದಿಂದ ಕಳಿಸ್ತೀನಿ. ನೀನು ನನ್ನ MLA ಮಾಡ್ದ, ಮಾಲೂರು ತಾಲೂಕಿನ ಜನ ನನ್ನ MLA ಮಾಡಿರೋದು. ನನ್ನ ನಿಮಗೆ ಕಾಂಗ್ರೆಸ್ ಪಕ್ಷ ಬೇಕು, ನನಗೆ ಮಂಜುನಾಥ್ ಗೌಡ ಅಂತ ಬ್ರ್ಯಾಂಡ್ ಮಾಡಿಕ್ಬಿಟ್ಟವ್ರು ಮಾಲೂರು ತಾಲೂಕು ಜನ. ನಾನು ಎಲ್ಲೋಗಿ ಬರ್ತಾರೆ, ನೀವು ಕಾಂಗ್ರೆಸ್ ಬಿಟ್ಟು ಹೋಗಿ ನಿಮ್ ಮನೆ ಹತ್ರ ಹೋಗ್ಬಿಟ್ಟೆ ನೋಡೋಣ. ನಾಯಿ ನಾಯಿ ಕೊಡೋದ್ರಲ್ಲ, ನಿಂದೆಲ್ಲ ಬಿಲ್ಡಪ್ಗಳು. ನೀನ್ MLA ಆದ್ರೂ ಮನೆ ಹತ್ರ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಉಣ್ಸ್ಕೊಟ್ಟವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲಾಕ್ ಮೇಲ್ ಮನೆ ಹತ್ರ ಬಂದೋದಕ್ಕೆ ಯಾರು ಬರೋಲ್ಲ. ಈ ಆಫೀಸರ್ ಕರ್ಸ್ಕೊಳ್ಳೋದು, ಬಿಲ್ಡಪ್ ಕೊಡೋದು. ನಿಮ್ ಮುಂದೆ ಏನ್ ಗೊತ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಹೇಳ್ತಾ ಇದ್ದೀನಿ, ಇವತ್ತು ಒಂದು ಫೋನ್ ಯಾರು ಹೇಳ್ಬೋದು ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಮುಂದಕ್ಕೆ ಸೇರವೆ.